ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಈ ವಿಡಿಯೋ ಮಾಡೋದಕ್ಕೆ ಕಾರಣ ನಿಮ್ಗೊಂದು ವಿಚಾರ ತಿಳಿಸ್ಬೇಕಿತ್ತು. ನಾನೇನಿಲ್ಲಿ ತಿಂಡಿ ಮಾಡ್ಕೊಂಡು, ತಿಂಡಿ ಆಗಲಿ, ಕರೀಸ್ ಆಗಲಿ, ಸಾರು ಆಗಲಿ, ನೋಡಿ ಎಷ್ಟು ಮೃದುವಾದ ಇಡ್ಲಿ ಆಗಲಿ, ಮತ್ತು ಪೋಹ, ಅವಲಕ್ಕಿ, ಮತ್ತು ಕಾಯಿ ಹೋಳಿಗೆ. ಸ್ವಲ್ಪನೇ ದಿನದಲ್ಲಿ ನಾನು ನಮ್ಮ ಮನೇಲಿ ಏನು ಅಡುಗೆ ಮಾಡ್ತಿದ್ದೀವಿ ಅದನ್ನು ಮಾತ್ರ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಮತ್ತು ಇನ್ನೊಂದು ವಿಚಾರ, ಯಾರೆಲ್ಲ ಸುಮ್ಮನೆ ನೋಡ್ತಾ ಇದ್ದೀರಾ ವೀಡಿಯೋಸ್, ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಯೂಟ್ಯೂಬ್ ಕಡೆಯಿಂದ ಈ ಥರ ಒಂದು ಅಚೀವ್ಮೆಂಟ್ ಥರ 1000 ವ್ಯೂಸ್ ಆಗಿದೆ ಅಂತ ಒಂದು ಮೆಸೇಜ್, ಮತ್ತು ಒಂದು 50 Subscribers ಆಗಿದ್ದಾರೆ ಅಂತ ಒಂದು ಮೆಸೇಜ್ ಬಂದಿರೋದ್ರಿಂದ ನಂಗೆ ತುಂಬ ಖುಷಿಯಾಗಿ ಶೇರ್ ಮಾಡ್ತಿದ್ದೀನಿ. ನಾವು ನೋಡಿದ್ರೆ ಇನ್ನೂ ಲ್ಯಾಕ್ಸಲ್ಲಿ ಇರ್ತಾರೆ ಸಬ್ಸ್ಕ್ರೈಬರ್ಸು, ಬಟ್ ಇದಿನ್ನೂ 1 ಮಂತು ಆಗಲಿಲ್ಲ ನಾನು ಓಪನ್ ಮಾಡಿ ಈ ಚಾನಲ್. ನಾನಿಲ್ಲಿ ಯಾವುದೇ ಗೂಗಲ್ ಇಮೇಜಸ್ ಆಗಿ ಬಳಸಲಿಲ್ಲ. ಇಲ್ಲಿ ಏನಿದ್ರೂ ನಮ್ಮ ಮನೇಲಿ ಮಾಡಿರೋಂಥ ಅಡುಗೆ ಸ್ಕ್ರೀನ್ಶಾಟ್ ತೊಗೊಂಡಿಲ್ಲಿ ಡಿಸ್ಪ್ಲೇ ಮಾಡಿರೋದು ನೀವೆಲ್ಲ ನೋಡ್ತಿರೋ ಹಾಗೆ. ಇಲ್ಲಿ ಸ್ವಲ್ಪ ಡಿಶಸ್ ನಾನು ಮಾಡಿದರೆ, ಸ್ವಲ್ಪ ಡಿಶಸ್ ನಮ್ಮಮ್ಮ ಮಾಡಿದ್ದಾರೆ. ಸೊ ಇದು ನಮ್ಮಮ್ಮ ಅವರ ಸಹಕಾರದಿಂದಾನೇ ಇದು ಮಾಡ್ತಾ ಇರೋದು. ಸೊ ನಾನು ಕಲಿತಾ ಇದ್ದೀನಿ, ಹಾಗೆ ನಾನು ಕಲಿಯೋದನ್ನು ನಿಮಗೂ ಸಹ ಇಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನಮ್ಮಮ್ಮ ಮಾಡುವಂಥ ಡಿಫ್ರೆಂಟ್ ಟೈಪ್ಸ್ ಆಫ್ ಡಿಶಸ್ ಎಲ್ಲ ನಾನು ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀನಿ. ಹೀಗೆ ನಿಮ್ಮ ಸಪೋರ್ಟ್ ಇರಲಿ ಅಂತ ಹೇಳಿ thank you so much for watching. Thank you.